ಒಂದು ರಾಜ್ಯದಲ್ಲಿ ರಾಜ ಫ್ರಾನ್ಸಿಸ್ ಆಳ್ತಾ ಇದ್ರು. ಅವರ ಹೆಂಡತಿ ಹೆಸರು ಹೆಲೀನಾ ಮತ್ತೆ ಮಗನ ಹೆಸರು ಪ್ರಿನ್ಸ್ ಹ್ಯಾರಿ. ರಾಜ್ಕುಮಾರ ಹ್ಯಾರಿ ಎಲ್ಲದಕ್ಕಿಂತ ಹೆಚ್ಚು ಸುಂದರ ಅಂತ ಅನ್ಕೊಂಡಿದ್ದ, ಬುದ್ಧಿವಂತ ಅನ್ಕೊಂಡಿದ್ದ. ಅವನು ಅವನನ್ನ ಯಾವಾಗ್ಲೂ ಒಂದು ಸುಂದರವಾದ ಕನ್ನಡಿ ಹಿಡ್ಕೊಂಡು ನೋಡ್ಕೊಳ್ತಿದ್ದ. ಅವನು ತುಂಬಾನೇ ಕೋಪ ಮತ್ತೆ ಅಹಂಕಾರದ ಸ್ವಭಾವದವನಾಗಿದ್ದ. ರಾಜಮಹಲ್ನ ಎಲ್ಲ ಕರ್ಮಚಾರಿಗಳು ಅವನನ್ನ ನೋಡಿ ಭಯಪಡ್ತಿದ್ರು. ಅವ್ರು ಯಾವಾಗ್ಲೂ ಅವನ ಕಣ್ ತಪ್ಸಿನೇ ಓಡಾಡ್ತಿದ್ರು.
ಈ ವಾಸನ್ನು ಇಲ್ಲಿ ಯಾರಿಟ್ಟಿದ್ದಾರೆ? ಉತ್ತರ ಕೊಡಿ, ಇಲ್ಲ ಅಂದ್ರೆ ನನಗಿಂತ ಕೆಟ್ಟವನು ಯಾರೂ ಇಲ್ಲ. ನಾನು ನಿಮ್ಮೆಲ್ಲರನ್ನೂ ಕೆಲಸದಿಂದ ತೆಗೆಯುತ್ತೇನೆ. ಮಹಾರಾಜ, ನನ್ನನ್ನು ಕ್ಷಮಿಸಿ. ನಾನೇ ಇಲ್ಲಿ ಶುಚಿ ಮಾಡುವಾಗ ಈ ವಾಸನ್ನು ಇಲ್ಲಿ ಇಟ್ಟಿದ್ದೆ. ನಾನು ಇದನ್ನು ಮೊದಲಿನ ಜಾಗದಲ್ಲಿಯೇ ಇಡುತ್ತೇನೆ. ನಿನಗೆ ಇಷ್ಟು ವಯಸ್ಸಾದರೂ ಬುದ್ಧಿ ಬಂದಿಲ್ಲವಾ? ಇನ್ನು ಮುಂದೆ ಈ ರೀತಿಯ ತಪ್ಪು ನಾನು ಸಹಿಸೋದಿಲ್ಲ. ಎಲ್ಲ ವಸ್ತುಗಳು ಸರಿಯಾದ ಜಾಗದಲ್ಲಿಯೇ ಇರಬೇಕು. ನಾನು ನೋಡುತ್ತಿದ್ದೇನೆ, ನೀವೆಲ್ಲರೂ ಕೆಲಸಗಳ್ಳರಾಗಿದ್ದೀರಾ. ನೆನಪಿರ್ಲಿ, ನಾನು ಇನ್ನೊಂದು ಅವಕಾಶ ಕೊಡುವುದಿಲ್ಲ.
ಎಲ್ಲ ಕರ್ಮಚಾರಿಗಳು ತಲೆ ಬಗ್ಸ್ಕೊಂಡು ರಾಜ್ಕುಮಾರನ ಮಾತನ್ನ ಕೇಳ್ತಿದ್ರು. ಒಮ್ಮೆ ಒಬ್ಬ ದೊಡ್ಡ ಜಾದೂಗಾರ ಗೋಗೋ ರಾಜ್ಕುಮಾರನ ದರ್ಬಾರಿಗೆ ಬರ್ತಾರೆ. ಅವರು ರಾಜ್ಕುಮಾರ ಹ್ಯಾರಿಗೆ ನಿವೇದನೆ ಮಾಡಿದ್ರು.
ಹೇ ರಾಜ್ಕುಮಾರ, ನನ್ನ ಹೆಸರು ಜಾದುಗರ ಗೋಗೋ. ನೀವು ಅನುಮತಿ ನೀಡಿದರೆ ನಾನು ಕೆಲವು ಮಾಯ ಪ್ರದರ್ಶನವನ್ನು ಮಾಡಲು ಇಚ್ಛಿಸುತ್ತೇನೆ. ಒಳ್ಳೆ ವಿಚಾರ, ನಿನ್ನ ಮಾಯದ ಚಮತ್ಕಾರವನ್ನು ತೋರಿಸು.
ಮಾಯಗಾರ ಗೋಗೋ ಅವರ ಮಾಯೆಯಿಂದ ಹೊಸ ಹೊಸ ಮಾಯೆಗಳನ್ನ ತೋರಿಸ್ತಾ ಇದ್ರು. ಅವರು ನೋಡ್ತಾ ನೋಡ್ತಾ ಅಲ್ಲಿದ್ದ ಒಬ್ಬ ದರ್ಬಾರವನನ್ನ ಒಬ್ಬ ಸುಂದರಿಯಾಗಿ ಮಾರ್ಪಾಡು ಮಾಡ್ತಾರೆ. ಎಲ್ರೂ ನಗ್ತಾರೆ. ಇನ್ನೊಬ್ಬ ದರ್ಬಾರಿ ಮೇಲೆ ಕೊಂಬನ ಬೆಳೆಸಿದ್ರು. ಎಲ್ರಿಗೂ ಆಶ್ಚರ್ಯವಾಯಿತು. ಒಂದು ಪಂಜರದ ಗಿಳಿಯನ್ನ ಬುಲ್ಬುಲ್ ಮಾಡಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಎಲ್ರನ್ನ ಸ್ಟ್ಯಾಚ್ಯೂ ಮಾಡ್ಬಿಟ್ರು. ಆ ಮಧ್ಯದಲ್ಲಿ ಒಬ್ಬ ಸಾಧು ಮಹಾತ್ಮ ರಾಜಕುಮಾರನ ಮುಂದೆ ಬಂದ್ಬಿಡ್ತಾರೆ.
ಹರಿ ಓಂ, ಹರಿ ಓಂ, ಹರಿ ಓಂ.
ರಾಜ್ಕುಮಾರ ಅವ್ರ ಕಡೆ ಧ್ಯಾನನೇ ಕೊಡಲ್ಲ. ಜಾದೂಗಾರನಿಗೆ ಪ್ರಶ್ನೆ ಕೇಳ್ದ.
ನೀನು ಬೆಳಿಗ್ಗೆಯನ್ನು ರಾತ್ರಿಯನ್ನಾಗಿ ಮಾಡಿಸಬಹುದಾ? ಇಲ್ಲ ರಾಜ್ಕುಮಾರ, ಈಶ್ವರ ಮಾಡಿರುವ ನಿಯಮಗಳನ್ನು ನಾನು ಬದಲಾಯಿಸಲು ಆಗುವುದಿಲ್ಲ. ನೀನು ನನ್ನ ರೀತಿಯ ಸುಂದರ, ಬುದ್ಧಿವಂತ, ಶಕ್ತಿಶಾಲಿ ಯುವಕನನ್ನು ಮಾಡಬಹುದಾ?
ಹೌದು ರಾಜ, ಮಾಡಬಹುದು. ನಾನು ನಿಮಗಿಂತ ಸುಂದರ ಶಕ್ತಿಶಾಲಿ ಯುವಕನನ್ನು ನಿಮ್ಮ ಮುಂದೆ ಪ್ರಸ್ತುತಿಪಡಿಸಲ? ಇಲ್ಲ ಇಲ್ಲ, ನಾನು ಇದನ್ನು ಸಹಿಸುವುದಿಲ್ಲ. ನನಗಿಂತ ಸುಂದರ, ಬುದ್ಧಿವಂತ ಮತ್ತು ಶಕ್ತಿಶಾಲಿ ಯಾರೂ ಇಲ್ಲ. ನೀನು ಈ ಕೂಡಲೇ ನನ್ನ ಕಣ್ಣೆದುರಿನಿಂದ ಹೊರಟೋಗು.
ರಾಜ್ಕುಮಾರ ಆಡಿದ ಅಪಮಾನದ ಮಾತುಗಳಿಂದ ಜಾದೂಗಾರನಿಗೆ ತುಂಬ ಕೋಪ ಬಂತು. ರಾಜ್ಕುಮಾರ ಸಾಧು ಮಹಾತ್ಮನಿಗೂ ಕೂಡ ಗೌರವ ಕೊಟ್ಟಿರಲಿಲ್ಲ.
ಹೇ ಮಾಯಗಾರ, ಎಲ್ಲಿ ಸಮ್ಮಾನವಿರುವುದಿಲ್ಲ ಅಲ್ಲಿ ಇರುವುದು ವ್ಯರ್ಥ. ಈ ರಾಜ್ಕುಮಾರನಿಗೆ ಘಮಂಡಿಯ ಭೂತ ಅಂಟಿ ನಮಗೆ ಅವಮಾನ ಮಾಡುತ್ತಿದ್ದಾನೆ. ನಡಿ, ನಾವು ಇಲ್ಲಿಂದ ನಡೆಯಬೇಕು ಈಗ. ಹಾ ಹಾ, ನಡೀರಿ. ನಿಮ್ಮನ್ನ ಇಲ್ಲಿಗೆ ಕರೆಸಿದ್ದಾದ್ರೂ ಯಾರು?
ಸಾಧು ಮಹಾತ್ಮರಿಗೆ ತುಂಬ ಕೋಪ ಬಂತು ಮತ್ತವರು ಕೋಪದಿಂದ ರಾಜಕುಮಾರನಿಗೆ ಶಾಪ ಕೊಟ್ಬಿಡ್ತಾರೆ.
ಹೇ ರಾಜಕುಮಾರ, ನೀನು ಯಾವ ಸುಂದರದ ಬಗ್ಗೆ ಮಾತನಾಡುತ್ತಿದ್ದೀಯೋ, ನಿನ್ನ ಬುದ್ಧಿ ಹಾಗೂ ಶಕ್ತಿಯ ಬಗ್ಗೆ ಘಮಂಡವನ್ನು ತೋರಿಸುತ್ತಿದ್ದೀಯೋ, ಅವೆಲ್ಲವೂ ನಿನ್ನಿಂದ ಕಳೆದು ಹೋಗುತ್ತದೆ. ನೀನು ಒಂದು ಕನ್ನಡಿಯಲ್ಲಿ ಸೇರಿಕೊಳ್ಳುವೆ. ಆ ಕನ್ನಡಿಯು ನಿನಗಿಂತ ಸುಂದರವಾಗಿರುತ್ತದೆ.
ಸಾಧು ಮಹಾತ್ಮರು ಇಷ್ಟು ಹೇಳ್ತಾ ಇದ್ದ ಹಾಗೆ ರಾಜ್ಕುಮಾರ ಒಂದು ಸುಂದರ ಕನ್ನಡಿ ಒಳಗಡೆ ಹೋಗ್ಬಿಡ್ತಾರೆ. ಅವನ ಬುದ್ಧಿ, ಶಕ್ತಿ, ಸೌಂದರ್ಯ ನಷ್ಟವಾಯಿತು. ಅವನು ತುಂಬ ಪಶ್ಚಾತ್ತಾಪ ಪಟ್ಟ.
ಹೇ ಮಹಾರಾಜರೇ, ನನ್ನನ್ನು ಕ್ಷಮಿಸುಬಿಡಿ. ನನ್ನ ಘಮಂಡಿ ಬುದ್ಧಿಯ ವ್ಯವಹಾರದಿಂದ ತುಂಬಾ ದೊಡ್ಡ ತಪ್ಪನ್ನು ಮಾಡಿದ್ದೇನೆ. ನಾನು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ, ಈ ಶ್ರಾಪವನ್ನು ವಾಪಸ್ ತೆಗೆದುಕೊಳ್ಳಿ. ಮಹಾರಾಜರೇ, ನಾನು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ, ರಾಜಕುಮಾರರ ತಪ್ಪನ್ನು ಕ್ಷಮಿಸಿ ಮತ್ತೆ ನಿಮ್ಮ ಕಠೋರವಾದ ಶಾಪವನ್ನು ವಾಪಸ್ ತೆಗೆದುಕೊಳ್ಳಿ.
ಸಾಧುವಿನ ಕೋಪ ಶಾಂತಗೊಳ್ತು.
ನೋಡು, ನಾನು ಈ ಶ್ರಾಪವನ್ನು ವಾಪಸ್ ತೆಗೆದುಕೊಳ್ಳಲು ಆಗುವುದಿಲ್ಲ. ಆದರೆ ಇವನಿಗೆ ಪರಿವರ್ತನೆಯನ್ನು ಮಾಡಬಹುದು. ಭವಿಷ್ಯದಲ್ಲಿ ಯಾರಾದರೂ ಒಳ್ಳೆ ಮನಸ್ಸಿನ ಹೆಣ್ಣು ವಾಸ್ತವಿಕದ ಬಗ್ಗೆ ತಿಳಿದುಕೊಳ್ಳದೆ ಇವನನ್ನು ಸುಂದರವಾದ ಕನ್ನಡಿಯಲ್ಲಿ ನೋಡಿ ಪ್ರೀತಿಯನ್ನು ಪ್ರಸ್ತಾಪಿಸಿದರೆ, ಆಗ ಇವರು ವಾಸ್ತವಿಕ ರೂಪದಲ್ಲಿ ಬರುತ್ತಾರೆ. ಅಲ್ಲಿಯವರೆಗೆ ಇವರು ಇದೇ ಕನ್ನಡಿಯಲ್ಲಿ ಬಂದಿಯಾಗಿರುತ್ತಾರೆ.
ಸಾಧು ಮಹಾರಾಜರು ಮತ್ತೆ ಜಾದೂಗಾರ ಹೊರಟೋದ್ರು. ಅಹಂಕಾರದ ರಾಜಕುಮಾರ ಕನ್ನಡಿಯೊಳಗೆ ಇದ್ಬಿಟ್ಟ. ಮಂತ್ರಿಗಳು ಆ ಕನ್ನಡಿಯನ್ನ ಹುಷಾರಾಗಿ ಒಂದು ಕಡೆ ಸುರಕ್ಷಿತವಾಗಿಟ್ರು. ರಾಜ್ಕುಮಾರ ಕನ್ನಡಿಯಲ್ಲಿದ್ರೂ ಯಾರಿಗೂ ಕಾಣ್ತಿರ್ಲಿಲ್ಲ.
ರಾಜ ಕೂಡ ಅವರ ಮಗನ ಈ ಸ್ಥಿತಿಗೆ ಮರುಗ್ಬಿಟ್ಟಿದ್ರು.
ಹೇ ರಾಜ್ಕುಮಾರ, ನನಗೆ ತಿಳಿದಿದೆ ಮಗನೇ, ನಿಮಗೆ ಈ ಕನ್ನಡಿಯಲ್ಲಿ ತುಂಬಾನೇ ಕಷ್ಟವಾಗುತ್ತಿದೆ. ನಿಮ್ಮ ಭಾವನೆಗಳ ಪ್ರದರ್ಶನವನ್ನು ಮಾಡಲಾಗುತ್ತಿಲ್ಲ.
ರಾಜ ಆ ಕನ್ನಡಿಗೆ ಬಹಳಷ್ಟು ರಾಜಕುಮಾರಿಯರನ್ನ ತೋರಿಸ್ತಾರೆ. ಎಲ್ಲರೂ ರಾಜ್ಕುಮಾರ ಕನ್ನಡಿಯಲ್ಲಿರೋದಕ್ಕೆ ಬೇಜಾರು ಮಾಡಿಕೊಂಡ್ರು. ರಾಜ ಮತ್ತೆ ರಾಣಿ ಜೊತೆಗೆ ಅಲ್ಲುಳಿದಿದಂಥ ಎಲ್ಲ ದರ್ಬಾರಿಗಳು ರಾಜಕುಮಾರನ ಈ ದೆಸೆಯನ್ನು ನೋಡಿ ತುಂಬ ಮರುಗಿದ್ರು. ಅವ್ರಿಗೆ ಅರ್ಥ ಆಗಿರಲಿಲ್ಲ ರಾಜಕುಮಾರನನ್ನ ಈ ಸಂಕಷ್ಟದಿಂದ ಹೇಗೆ ಮುಕ್ತಗೊಳಿಸೋದು ಅಂತ. ಒಂದು ಬಾರಿ ರಾಜ ಫ್ರಾನ್ಸಿಸ್ ಅವರ ಪ್ರೀತಿಯ ಮಿತ್ರ ರಾಜ ಆಲ್ಬರ್ಟ್ ಹತ್ರ ಹೋದರು. ಅವರ ಸುಂದರವಾದ ಕನ್ನಡಿ ಕೂಡ ಜೊತೆಯಲ್ಲೇ ಇತ್ತು. ರಾಜ ಫ್ರಾನ್ಸಿಸ್ ಅವನ ಸ್ನೇಹಿತ ರಾಜನ ಹತ್ರ ಉಳ್ಕೊಂಡ್ರು. ಅವರು ಒಂದು ಸುಂದರವಾದ ಕನ್ನಡಿಯನ್ನ ಒಂದು ಸುರಕ್ಷಿತವಾದ ಸ್ಥಳದಲ್ಲಿ ಇರಿಸಿದ್ರು. ರಾಜ ಆಲ್ಬರ್ಟ್ನ ಸೇವಕಿ ಸರಿತಾ ಎಲ್ಲವನ್ನ ಸ್ವಚ್ಛಗೊಳಿಸುವಾಗ ಆ ಕನ್ನಡಿಯನ್ನು ನೋಡಿದಾಗ ಅದನ್ನು ಸ್ವಚ್ಛ ಮಾಡ್ತಾಳೆ. ಆ ಕನ್ನಡಿಯಿಂದ ಒಂದು ವಿಶೇಷವಾದ ಹೊಳಪು ಬರ್ತಿತ್ತು. ಕೆಲಸದವಳು ರಾಜ್ಕುಮಾರಿ ಮಾರ್ಗರೆಟ್ ಹತ್ರ ಈ ಸುಂದರವಾದ ಕನ್ನಡಿ ಬಗ್ಗೆ ಕೇಳ್ಕೊಳ್ತಾಳೆ. ರಾಜ್ಕುಮಾರಿ ಮಾರ್ಗರೆಟ್ ತುಂಬಾನೇ ಒಳ್ಳೆಯವಳು, ಪರೋಪಕಾರಿ ಮತ್ತೆ ಸುಶೀಲ ಸ್ವಭಾವದವಳು. ಅವಳು ಒಳಗಡೆ ಸ್ವಲ್ಪ ಕೂಡ ಅಹಂಕಾರ ಇರಲಿಲ್ಲ. ಅವಳು ಎಲ್ಲರ ಜೊತೆ ಚೆನ್ನಾಗಿ ನಡ್ಕೊಳ್ತಾ ಇದ್ಲು. ಸರಿತಾ, ಈ ಸುಂದರವಾದ ಕನ್ನಡಿ ತುಂಬಾ ಅಸಾಧಾರಣವಾದದ್ದು. ಇದರಲ್ಲಿ ಒಂದು ವಿಶೇಷ ರೀತಿಯ ಹೊಳಪಿದೆ. ನೀನು ತುಂಬಾ ಒಳ್ಳೆ ಕೆಲಸ ಮಾಡದೆ ಇದನ್ನ ನನಗೆ ಕೊಟ್ಟು. ನಾನು ರಾಜ ಫ್ರಾನ್ಸಿಸ್ ಹತ್ರ ನಿವೇದನ ಮಾಡ್ತೀನಿ, ಇದು ನನಗೆ ಕೊಡ್ಲಿ ಅಂತ. ಸೇವಕಿ ಸರಿತಾ ಹೀಗೆ ತಿರುಗಿದ್ಲು, ಒಂದು ಬೆಲೆ ಬಾಳುವ ಹೂದಾನಿ ಕೆಳಗಡೆ ಬಿದ್ಬಿಡ್ತು. ಅದು ಬಿದ್ದು ಹೊಡೆದೋಯ್ತು. ಅವಳು ಭಯ ಪಟ್ಕೊಂಡ್ಲು. ರಾಜ್ಕುಮಾರಿ ಅವರೇ, ನನ್ನ ಕ್ಷಮಿಸ್ಬಿಡಿ, ನನ್ನ ಕೈಯಿಂದ ಈ ಹೂದಾನಿ ಬಿದ್ದು ಹೋಯ್ತು. ಸರಿತಾ, ಏನೂ ಪರವಾಗಿಲ್ಲ, ನಾವು ಇನ್ನೊಂದು ಹೂದಾನಿ ತರಿಸೋಣ. ನಿನಗೇನು ಏಟಾಗ್ಲಿಲ್ಲ ಅಲ್ವಾ? ಇಲ್ಲ ರಾಜ್ಕುಮಾರಿ, ನೀವೆಷ್ಟು ಒಳ್ಳೆಯವರು. ರಾಜ್ಕುಮಾರ ಕನ್ನಡಿ ಒಳಗಿಂದಾನೆ ಇದನ್ನೆಲ್ಲ ನೋಡ್ತಿದ್ದ. ರಾಜ್ಕುಮಾರಿಯ ಒಳ್ಳೆ ಮನಸ್ಸು, ದಯಭಾವ ಮತ್ತೆ ಅವಳ ವ್ಯವಹಾರವನ್ನು ನೋಡಿ ಅವನ ಹೃದಯ ಕರಗ್ಬಿಡುತ್ತೆ. ಅವನಿಗೆ ಅವನ ಮೇಲೆ ನಾಚಿಕೆ ಆಯಿತು. ಆಗ ಆ ಸುಂದರವಾದ ಕನ್ನಡಿಯಿಂದ ಒಂದು ಹೊಳಪು ಬರುತ್ತೆ. ಮಾರ್ಗ್ರೆಟ್ ಒಳ್ಳೆಯವಳು, ಅದಕ್ಕೆ ಅವಳಿಗೆ ರಾಜ್ಕುಮಾರ ಕಾಣಕ್ಕೆ ಶುರು ಮಾಡ್ದ. ಅವನ ಧ್ವನಿ ಕೂಡ ಮಾರ್ಗ್ರೆಟ್ಗೆ ಕೇಳಿಸ್ತು.
ಹೇ ರಾಜ್ಕುಮಾರಿ ಮಾರ್ಗ್ರೆಟ್, ನೀನು ನಿಜವಾಗಿಯೂ ಒಬ್ಬ ಸ್ವಚ್ಛ ಮನಸ್ಸಿನ, ದಯಾಲು ಹಾಗೂ ಕುಶಲ ವ್ಯವಹಾರದವಳಾಗಿದ್ದೀಯ. ನಾನು ನಿನ್ನ ಹಾಗೆಯೇ ಆಗಿದ್ದರೆ ಅವನು ತುಂಬಾನೇ ಭಾಗ್ಯಶಾಲಿ ಆಗಿರುತ್ತಿದ್ದ. ಅವನಿಗೆ ನೀನು ಜೀವನ ಸಂಗಾತಿಯಾಗುತ್ತಿದ್ದೆ.
ಹೇ ರಾಜ್ಕುಮಾರ, ನಿಮ್ಮ ಹತ್ರನೂ ದಯೆ, ಪ್ರಾಮಾಣಿಕತೆ ಎಲ್ಲ ಇದೆ. ಈಗ ನೀವು ಮನಸ್ಸಿನ ಸರಳತೆ ಮತ್ತೆ ನಿಮ್ಮ ಎಲ್ಲರ ಮನಸ್ಸನ್ನ ಗೆಲ್ತೀರಿ.
ಹೇ ರಾಜಕುಮಾರಿ, ನಾನು ನಿನ್ನ ಮನಸ್ಸನ್ನು ಗೆಲ್ಲಬಹುದಾ?
ಹಾ ಹಾ, ಯಾಕಿಲ್ಲ. ನಾನು ನಿಮ್ಮೊಳಗಾಗಿರುವಂಥ ಹೃದಯ ಪರಿವರ್ತನೆಯನ್ನ ಕಂಡಿಡ್ದಿದ್ದೀನಿ.
ನೀನು ನನ್ನ ಜೀವನ ಸಂಗಾತಿಯಾಗಲು ತಯಾರಾಗಿದ್ದೀಯಾ?
ಹಾ ಹಾ, ನಾನು ತಯಾರಾಗೇ ಇದ್ದೀನಿ. ರಾಜ್ಕುಮಾರ ಹ್ಯಾರಿ ಹೇಳಿದ್ದಕ್ಕೆ ಮಾರ್ಗ್ರೆಟ್ ಪ್ರಭಾವಿತಳಾಗ್ತಾಳೆ. ಮಾರ್ಗ್ರೆಟ್ಗೆ ಅವನು ಇಷ್ಟ ಆಗ್ತಾನೆ.
ಹೇ ರಾಜಕುಮಾರಿ, ಈ ಕನ್ನಡಿಯಿಂದ ನನ್ನನ್ನು ಮುಕ್ತಿಗೊಳಿಸಿದ್ದೀಯಾ ಹಾಗೂ ಈ ಶ್ರಾಪದಿಂದನೂ ಮುಕ್ತಿಗೊಳಿಸಿದ್ದೀಯಾ.
ಈ ರೀತಿ ರಾಜ್ಕುಮಾರ್ ಹ್ಯಾರಿಗೆ ಜೀವನದ ಒಳ್ಳೆ ಪಾಠ ಕಲ್ತ್ಕೊಂಡ್ಬಿಟ್ಟ. ಅವನ ಎಲ್ಲ ಅಹಂಕಾರ ಮುಗ್ದೇ ಹೋಯಿತು. ಅವನು ಒಬ್ಬ ಸುಂದರ, ದಯಾಳು, ಸಾಮರ್ಥ್ಯವಿರುವ ರಾಜ್ಕುಮಾರನಾದ. ರಾಜ್ಕುಮಾರ ಹ್ಯಾರಿ ಮತ್ತೆ ರಾಜ್ಕುಮಾರಿ ಮಾರ್ಗ್ರೆಟ್ಗೆ ಮದುವೆ ಆಯಿತು. ಮತ್ತೆ ಅವರು ಸುಖವಾಗಿ ಜೀವನ ನಡೆಸೋಕ್ಕೆ ಶುರು ಮಾಡ್ತಾರೆ.
If you enjoyed this story, please like and subscribe our channel and press the bell icon to get future updates. And don't forget to comment.